ನಮಸ್ಕಾರ ವೀಕ್ಷಕರೇ, ಪ್ರೈಮ್ ಟೈಮ್ ಬುಲೆಟಿನ್ಗೆ ಸ್ವಾಗತ. ನಾನು ಶಿಲ್ಪಾ ಕುಲಾಲ್. ಇದೀಗ ಮುಖ್ಯಾಂಶಗಳು. ಕುಡಿದ ಮತ್ತಿನಲ್ಲಿ ಹೆಂಡತಿ ಹಾಗೂ ಮಗಳ ಮೇಲೆ ಮಾರಣಾಂತಿಕ ಹಲ್ಲೆ. ಬಿಸಿ ರೋಡಿನಲ್ಲಿ ಬಸ್ ರಶ್ನಿಂದ ವಿದ್ಯಾರ್ಥಿಗಳಿಗೆ ನಿತ್ಯ ಸಮಸ್ಯೆ. ಯುವಕನ ಜೇಬಿಗೆ ಕೈ ಹಾಕಿ ಹಣ ಕಿತ್ತುಕೊಳ್ಳಲು ಯತ್ನಿಸಿದ ಪೊಲೀಸ್. ನೂಕು ನುಗ್ಗಲಿನಿಂದ ಕೂಡಿದ ಶಬರಿಮಲೆಯಲ್ಲಿ ಭಕ್ತಗಣ ಇಳಿಮುಖ. ಕೊರೋನಾಗೆ ಕ್ರಮ ಕೈಗೊಳ್ಳದೆ ಕೈಕಟ್ಟಿ ಕುಳಿತ ಚಾಮರಾಜನಗರ ಜಿಲ್ಲಾಡಳಿತ. ಕುಡಿದ ಮತ್ತಿನಲ್ಲಿ ಹೆಂಡತಿ ಹಾಗೂ ಮಗಳ ಮೇಲೆ ಮಾರಣಾಂತಿಕ ಹಲ್ಲೆ ನಡೆಸಿದ ಘಟನೆ ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನ ಶಿಶಿಲ ಗ್ರಾಮದಲ್ಲಿ ನಡೆದಿದೆ. ನಿನ್ನೆ ತಡರಾತ್ರಿ 12:45 ಹೊತ್ತಿಗೆ ಶಿಶಿಲ ಕೋಟೆಬಾಗಿಲು ನಿವಾಸಿ ಸುರೇಶ್ ಗೌಡ ಎಂಬಾತ ಕುಡಿದ ಮತ್ತಿನಲ್ಲಿ ಪತ್ನಿ ಹಾಗೂ ಮಗಳ ಮೇಲೆ ಮಾರಣಾಂತಿಕ ಹಲ್ಲೆ ನಡೆಸಿದ ಆರೋಪಿ. ಕುಡಿದ ಮತ್ತಿನಲ್ಲಿ ರಾಕ್ಷಸ ಕೃತ್ಯ ಎಸಗಿದ್ದು, ಪತ್ನಿಯ ಕಣ್ಣು ಹಾಗೂ ಮುಖದ ಭಾಗಕ್ಕೆ ಕಚ್ಚಿ ಮಾಂಸ ಹೊರತೆಗೆದು ಬಳಿಕ ಕೋಲಿನಿಂದ ಹೊಡೆದು ಮಾರಣಾಂತಿಕ ಹಲ್ಲೆ ನಡೆಸಿದ್ದಾನೆ. ಬಿಡಿಸಲು ಬಂದ ಮಗಳ ತಲೆಭಾಗ ಹಾಗೂ ಕಣ್ಣಿಗೆ ಹೊಡೆದಿದ್ದಾನೆ. ಮಗಳು ಪ್ರಾಣ ಉಳಿಸಿಕೊಳ್ಳಲು ತಂದೆಯಿಂದ ತಪ್ಪಿಸಿ ನೆರೆಹೊರೆಯವರಿಗೆ ವಿಚಾರ ತಿಳಿಸಿದ್ದು, ಈ ಹೊತ್ತಲ್ಲೇ ಪತ್ನಿ ಜೀವ ಉಳಿಸಿಕೊಳ್ಳಲು ಓಡಿ ಹೋಗಿ ಇಂದು ಬೆಳಗ್ಗೆ ಪ್ರಜ್ಞಾಹೀನ ಸ್ಥಿತಿಯಲ್ಲಿ ಪತ್ತೆಯಾಗಿದ್ದಾಳೆ. ನೆರೆಹೊರೆಯವರು ಧಾವಿಸುತ್ತಿದ್ದಂತೆ ತೋಟದೊಳಗೆ ಓಡಿ ಹೋಗಿ ಆರೋಪಿ ತಪ್ಪಿಸಿಕೊಂಡಿದ್ದಾನೆ. ವಿಪರೀತ ಗಾಯಗೊಂಡ ತಾಯಿ ಮಗಳನ್ನ ಚಿಕಿತ್ಸೆಗಾಗಿ ಉಜಿರೆಯ ಖಾಸಗಿ ಆಸ್ಪತ್ರೆಗೆ ದಾಖಲಿಸಲಾಗಿದ್ದು, ಬೆಳ್ತಂಗಡಿಯ ಧರ್ಮಸ್ಥಳ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಬಂಟ್ವಾಳದ ಬಿಸಿ ರೋಡಿನಲ್ಲಿ ವಿದ್ಯಾರ್ಥಿಗಳಿಗೆ ನಿತ್ಯ ಸಮಸ್ಯೆ ಎದುರಾಗಿದೆ. ಬಿಸಿ ರೋಡಿನಲ್ಲಿ ಬಸ್ ಫುಲ್ ರಶ್ನಿಂದ ವಿದ್ಯಾರ್ಥಿಗಳು ಪರದಾಡುವ ಸ್ಥಿತಿ ಎದುರಾಗಿದೆ. ಸಮಯಕ್ಕೆ ಸರಿಯಾಗಿ ಬಸ್ ಇಲ್ಲ, ಸೀಟ್ ಇಲ್ಲ, ವಿದ್ಯಾರ್ಥಿಗಳಿಗೆ ಅಪಾಯ ತಪ್ಪಿದ್ದಲ್ಲ. ಫುಲ್ ರಶ್ ಆಗೋ ಬಸ್ನಲ್ಲಿ ಫುಟ್ಬೋರ್ಡ್ನಲ್ಲೇ ವಿದ್ಯಾರ್ಥಿಗಳು ಪ್ರಯಾಣ ಮಾಡುತ್ತಿದ್ದಾರೆ. ಕೆಎಸ್ಆರ್ಟಿಸಿ ಬಸ್ ಅಭಾವದಿಂದ ಸಮಸ್ಯೆ ಉಂಟಾಗಿದೆ ಎಂದು ತಿಳಿದು ಬಂದಿದೆ. ಬಿಸಿ ರೋಡ್ನಲ್ಲಿ ಬೆಳಗ್ಗಿನ ಜಾವ ಕೆಎಸ್ಆರ್ಟಿಸಿ ಬಸ್ಗಳು ಜನರಿಂದ ತುಂಬಿ ತುಳುಕುತ್ತಿವೆ. ಅಪಾಯಕಾರಿ ಸ್ಥಿತಿಯಲ್ಲೇ ವಿದ್ಯಾರ್ಥಿಗಳು ಪ್ರಯಾಣ ಮಾಡುತ್ತಿದ್ದಾರೆ. ನೂಕುನುಗ್ಗಲಿನ ನಡುವೆ ಬಸ್ ಏರಲು ವಿದ್ಯಾರ್ಥಿಗಳು ಹರಸಾಹಸ ಪಡುವ ಸಂದರ್ಭ ಎದುರಾಗಿದೆ. ಕೆಎಸ್ಆರ್ಟಿಸಿ ಬಸ್ಗಳು ಸಾಕಷ್ಟು ಇದ್ದರೂ ರಸ್ತೆಗೆ ಇಳಿಸಲಿಲ್ಲ. ಹೆಚ್ಚುವರಿ ಬಸ್ ರಸ್ತೆಗಿಳಿಸಲು ವಿದ್ಯಾರ್ಥಿಗಳು ಮನವಿ ಮಾಡಿದ್ದಾರೆ. ಶಕ್ತಿ ಯೋಜನೆಯಿಂದಾಗಿ ಆರಾಮದಾಯಕ ಪ್ರಯಾಣಕ್ಕೆ ಹಿನ್ನಡೆಯಾಗಿದೆ. ಪರೀಕ್ಷೆ, ತುರ್ತು ಸಂದರ್ಭಗಳಲ್ಲಿ ಬಸ್ ರಂಪಾಟದಿಂದ ವಿದ್ಯಾರ್ಥಿಗಳಿಗೆ ಸಮಸ್ಯೆ ಉಂಟಾಗಿದೆ. ಬಿಸಿ ರೋಡಿನ ಪ್ರಯಾಣಿಕರ ಈ ನಿತ್ಯ ಸಮಸ್ಯೆಗೆ ಶಾಶ್ವತ ಪರಿಹಾರ ಯಾವಾಗ ಎಂದು ಸಾರಿಗೆ ಇಲಾಖೆಗೆ ಪ್ರಯಾಣಿಕರು ಹಿಡಿಶಾಪ ಹಾಕುತ್ತಿದ್ದಾರೆ.
ಹೋಗ್ಲಿಕ್ಕೆಲ್ಲ ತುಂಬ ಕಷ್ಟ ಆಗ್ತದೆ. ಬಸ್ಸೆಲ್ಲ ನಿಲ್ಸಲ್ಲ, ತುಂಬ ಎದುರು ಹೋಗಿ ನಿಲ್ಲಿಸ್ತಾರೆ, ಬೇಕಾದ ಬಸ್ಸೆಲ್ಲ ಬಿಡ್ತಾರೆ. ಎಕ್ಸಾಮ್ ಟೈಮಲ್ಲಂತೂ ತುಂಬ ಕಷ್ಟ ಆಗ್ತದೆ.
ಯಾವಾಗ ಯೋಜನೆ ಅಂತ ಒಂದು ಜಾರಿ ಆಯ್ತಲ್ಲ, ಆಮೇಲಿಂದ ಈ ತರನಾ?
ಅದಕ್ಕಿಂತ ಮುಂಚೆನೆ ಹೀಗೇನೆ, ಇಲ್ಲಿ ಅಂತೂ ಜಾಸ್ತಿ.
ಈಗ ನಿಮ್ಮನ್ನು ಈಗ ಫುಟ್ ಬೋರ್ಡಲ್ಲೆಲ್ಲ ನೇತ್ಕೊಂಡು ಹೋಗುವಂತ ಪರಿಸ್ಥಿತಿ ನಿಮಗೆ ಹುಡುಗಿಯರಿಗೆ ತುಂಬಾ ಕಷ್ಟವಾಗುವಂಥದ್ದು. ಇದ್ರ ಬಗ್ಗೆ ಏನು ಹೇಳ್ತೀರಾ?
ಅದಕ್ಕೆ ಏನು ಹೇಳೋ ಹಾಗಿಲ್ಲ, ಎಲ್ಲರೂ ಅಡ್ಜಸ್ಟ್ ಆಗಬೇಕು. ಸ್ಟೆಪ್ಪಲ್ಲಿ ಇದ್ದಾವೆ ಅಂತ ಗೊತ್ತಿದ್ರೆ ಸಹ ಕೆಲವು ಹೆಂಗಸರಾಗ್ಲಿ ಗಂಡಸರಾಗ್ಲಿ ಮುಂದೆ ಹೋಗಲ್ಲ, ಜಾಗ ಇದ್ರೆ ಸಹ.
ತುಂಬಾ ಡೇಂಜರ್ ಅಲ್ಲ?
ತುಂಬ ಡೇಂಜರ್. ತುಂಬ ಜನ ಅದರಿಂದ ಸತ್ತು ಹೋಗಿದ್ದಾರೆ ಸ್ಟೆಪ್ಪಲ್ಲಿ ನಿಂತು. ಇಲ್ಲಿಂದ ಅಂತಲ್ಲ, ತುಂಬ ಕಡೆ ದೂರದಿಂದ ಬರೋರ್ದು ಸಹ ಇಷ್ಟೇ ಪರಿಸ್ಥಿತಿ.
ಈ ಬಸ್ಸಿನ ಅಭಾವದಿಂದ ಈ ತರ ಆಗ್ತಾ ಇದೆ.
ಬಸ್ ಅಂತಲ್ಲ, ಅವ್ರು ಬಸ್ ಸ್ವಲ್ಪ ಜಾಸ್ತಿ ಬಿಟ್ಟರೆ ಒಳ್ಳೇದು.
ಸಮಸ್ಯೆ ಅಂದ್ರೆ ನಮಗೆ ಬಸ್ಸಿದು ಪ್ರಾಬ್ಲಮ್. ಯಾಕಂದ್ರೆ ನಾವು ದುಡಿಯುವುದು, ನಾವು ತುಂಬಾ ಬಡವರು, ನಮ್ಗೇನು ಮೇಲಿಂದ ಯಾರು ಕೊಡುವುದಿಲ್ಲ, ನಮ್ಗೆ ದುಡಿದ್ರೆ ಮಾತ್ರ ಇರುತ್ತೆ ಸರ್. ನಾವು 1350 ರೂಪಾಯಿ ಅದೇ ನೋಡಿ, ಹುಬ್ಬಳ್ಳಿ KSRTC ಬಸ್ಸಲ್ಲಿ ನಾವು ಹೋಗ್ತಿದ್ದೆವು, ಅಥವಾ ಮಧುರೈ ಬಸ್ಸಲ್ಲಿ ಹೋಗ್ತಿದ್ದೆವು, ಅಥವಾ ಬೆಳಿಗ್ಗೆ ನಾವು ಸುಳ್ಳಿ ಎಕ್ಸ್ಪ್ರೆಸ್ ಅಲ್ಲಿ ಹೋಗ್ತಿದ್ದೆವು. ಕರೆಕ್ಟಾಗಿ ನಾವು ನಮ್ಮ ಟೈಮ್ಗೆ ನಾವು ರೀಚ್ ಆಗ್ತಿದ್ದೆವು. ಈಗ ಏನಾಯ್ತಂದ್ರೆ ಉಚಿತ ಪಾಸ್ ಕೊಟ್ಟಾದ್ಮೇಲೆ ಯಾರಿಗೂ ಹೋಗದಾಗೆ ಸ್ಥಿತಿ ಬಂದಿದೆ. ಅಂದ್ರೆ ನಾವು ಯುವಕರು, ನಮ್ಗೆ ಹೋಗುವಾಗಿಲ್ಲ, ನಾವು ಸಿಕ್ಕಿದ ಬಸ್ಸಲ್ಲಿ ಹೋಗ್ಬೇಕು. ನಮ್ಗೆ ಅಲ್ಲಿ ದನಿಗಳು ಬೈತಾರೆ ಲೇಟ್ ಆದ್ರೆ. ನಾವು ಎಂತ ಯಾರ ಹತ್ರ ಹೇಳುದು ಸರ್? ನಾವು ಅದು ಕೂಡ ನೇತಾಡಿಕೊಂಡು ಬರುವ ಪರಿಸ್ಥಿತಿ. ಯಾಕಂದ್ರೆ ನೇತಾಡಿಕೊಂಡು ಬರುವ ಪರಿಸ್ಥಿತಿ ಆಗಿದೆ. ನೀವು ಬೆಳಿಗ್ಗೆ ನೀವು ಜ್ಯೋತಿ ಹತ್ರ ಬೇಕಾದ್ರೆ ನಿಲ್ಲಿ, ಕರೆಕ್ಟ್ ಆಗಿ ಬಸ್ ಉಂಟು. ಅದೇ ನೀವು ಜನರು ಬರುವಾಗ ಬಸ್ ಇಲ್ಲ, ಜನರು ಇಲ್ಲದ ಟೈಮಲ್ಲಿ ಖಾಲಿ ರೂಟಲ್ಲಿ ಓಡಿಸ್ತಾರೆ. KSRTC loss ಅಂತ ಹೇಳ್ತಾರೆ. ಯಾರಿಗೆ ಲಾಸ್? ನಮ್ಗೆ ನಾವೇ ಲಾಸ್ ಮಾಡುದು. KSRTC loss ಆಗುದಿಲ್ಲ, ನಮಗೆ ಲಾಸ್ ಮಾಡುದು ಅವರು. ಬೇಕಂದ್ರೆ ನೀವು ಬೇಕಾದ್ರೆ ಜ್ಯೋತಿಯಲ್ಲಿ ನಿಲ್ಲಿ, ಬೇಕಾದ್ರೆ ಒಂದು ಗೊತ್ತಾಗ್ತದೆ ನಿಮ್ಗೆ.
ವಿದ್ಯಾರ್ಥಿಗಳಿಗೆಲ್ಲ ಯಾವ ತರ ಪ್ರಮುಖವಾಗಿ ಹುಡುಗಿಯರಿಗೆಲ್ಲ
ಅಲ್ಲ ಸರ್, ನೋಡಿ, ಯಾರು ಸ್ಟೂಡೆಂಟ್ ಕೊಟ್ಟದ್ದು ಒಳ್ಳೇದೇ, ಅದನ್ನು ಮಿಸ್ಯೂಸ್ ಮಾಡಬಾರ್ದು. ಪಾಸು ಕೊಟ್ಟದನ್ನು ಯಾರು ಮಿಸ್ಯೂಸ್ ಮಾಡಿ, ನಾವು 1350 ಕಟ್ತೇವೆ ತಿಂಗಳಿಗೆ, ಅದು ನಮ್ಗೆ ಇದೇ ಇಲ್ಲ, ಯೂಸೇ ಇಲ್ಲ ಅದು. ಯಾಕಂದ್ರೆ ನಾವು ನೇತಾಡಿಕೊಂಡು ಬರ್ತಿದ್ವಿ, ಯಾಕಂದ್ರೆ ನಾವು ಸಿಕ್ಕಿದ ಬಸ್ಸಲ್ಲಿ ಹೋಗ್ತಿದ್ದೇವೆ ಸರ್. ನಮ್ಗೆ ಇದು ಬೇಕಾ ಪರಿಸ್ಥಿತಿ? ಮತ್ತೆ ಹೇಳ್ತಾರೆ KSRTC loss ಅಂತ. KSRTC loss ಹೇಗೆ ಆಗುತ್ತೆ ಸರ್?
ಬಸ್ ಇದ್ರೆ ಬಸ್ ಹಾಕ್ತಾ ಇಲ್ವಾ ಇದು?
ಬಸ್ 2900 ಬಸ್ ಉಂಟು ಅಂತ ಹೇಳಿದಾರೆ ಅವರು. 900 ಬಸ್ ಎಲ್ಲೇ ಇತ್ತು ನಾನು ಕೇಳಿದಾಗೆ. ಈ 2900 ಬಸ್ ಇದೆ ಅಂತ ಆದ್ರೆ ಈ ರೂಟಲ್ಲಿ 900 ಬಸ್ ಎಲ್ಲಿ ಹೋಯ್ತು? ನನ್ನ ಕ್ರಮ ಹಾಗೆ. ಯಾಕಂದ್ರೆ ಒಂದು ಬಸ್ ಮೇಂಟೆನೆನ್ಸ್ ಮಾಡಿ 4 ಮೆಕ್ಯಾನಿಕ್ ಇದ್ರೆ ಕರೆಕ್ಟ್ ಆಗಿ ಒಂದು ದಿವಸದಲ್ಲಿ ಮಾಡಿ ಕೊಡ್ಬೋದು ನನ್ನ ಪ್ರಕಾರ.
ಪೊಲೀಸ್ ಅಧಿಕಾರಿಯೊಬ್ಬ ಯುವಕನ ಜೇಬಿಗೆ ಕೈ ಹಾಕಿ ಹಣ ಕಿತ್ತುಕೊಳ್ಳಲು ಯತ್ನಿಸಿದ ವಿಡಿಯೋ ವೈರಲ್ ಆಗಿದೆ. ಚಿತ್ರದುರ್ಗ ಪೊಲೀಸ್ ಅಧಿಕಾರಿಯೊಬ್ಬರು ಯುವಕನ ಜೇಬಿಗೆ ಕೈ ಹಾಕಿ ಹಣ ಕಿತ್ತುಕೊಳ್ಳಲು ಯತ್ನಿಸಿದ ವಿಡಿಯೋವೊಂದು ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡುತ್ತಿದೆ. ಪೊಲೀಸರು ಲಂಚಕ್ಕೆ ಪೀಡಿಸಿದ ಆರೋಪ ಎದುರಾಗಿರುವ ಬೆನ್ನಲ್ಲೇ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ತನಿಖೆಗೆ ಸೂಚಿಸಿದ್ದಾರೆ.
ಭಾಳ ಕನ್ಸರ್ವೇಷನ್ ಸ್ಕೆಚ್ ಇದು ಈ ಬಿಲ್ಡಿಂಗ್.
ನೂಕುನುಗ್ಗಲಿನಿಂದ ಕೂಡಿದ್ದ ಶಬರಿಮಲೆಯಲ್ಲಿ ಭಕ್ತಗಣ ಇಳಿಮುಖವಾಗಿದೆ. ಶಬರಿಮಲೆಯಿಂದ ಕರಾವಳಿ ಭಾಗದ ಅಯ್ಯಪ್ಪ ಮಾಲಾಧಾರಿಗಳಿಂದ ಮಾಹಿತಿ ಒದಗಿದೆ. ಕೇರಳದ ಪುಣ್ಯಕ್ಷೇತ್ರ ಶಬರಿಮಲೆಯಲ್ಲಿ ಭಕ್ತ ಸಾಗರವೇ ಹರಿದಿದೆ. ಕಳೆದ 10 ದಿನಗಳಿಂದ ಶಬರಿಮಲೆಯಲ್ಲಿ ನೂಕುನುಗ್ಗಲು ಶುರುವಾಗಿದೆ. ಇಂದು ಶಬರಿಮಲೆಯಲ್ಲಿ ಎಂದಿಗಿಂತ ಅಯ್ಯಪ್ಪ ಭಕ್ತರ ಸಂಖ್ಯೆ ಇಳಿಮುಖವಾಗಿದೆ. ನೂಕುನುಗ್ಗಲಿನಿಂದ ಕೂಡಿದ್ದ ಶಬರಿಮಲೆಯಲ್ಲಿ ಭಕ್ತಗಣ ಇಳಿಮುಖವಾಗಿದೆ. ಶಬರಿಮಲೆಯಿಂದ ಕರಾವಳಿ ಭಾಗದ ಅಯ್ಯಪ್ಪ ಮಾಲಾಧಾರಿಗಳಿಂದ ಮಾಹಿತಿ ಒದಗಿದೆ. ಯಾರೂ ಟಿಕೆಟ್ ಕ್ಯಾನ್ಸಲ್ ಮಾಡಬೇಡಿ, ಆರಾಮವಾಗಿ ಬಂದು ಅಯ್ಯಪ್ಪನ ದರ್ಶನ ಮಾಡಬಹುದು. ಇಲ್ಲಿ ಯಾವುದೇ ನೂಕುನುಗ್ಗಲಿನಿಂದ ಕೂಡಿದ ಜನಸಾಗರವಿಲ್ಲ. ಎಂದಿನಂತೆ ಶಬರಿಮಲೆ ಅಯ್ಯಪ್ಪ ಸ್ವಾಮಿ ದರ್ಶನ ಮಾಡಲು ಸಾಧ್ಯ. ಪಂಬಾದಿಂದ ಗಣೇಶ ಬೆಟ್ಟವಾಗಿ ಮಾಲಾಧಾರಿಗಳು ಶಬರಿಮಲೆ ಸನ್ನಿಧಾನಕ್ಕೆ ನಿರಂತರವಾಗಿ ಆರಾಮವಾಗಿ ಹೋಗುತ್ತಿದ್ದಾರೆ. ಯಾವುದೇ ನೂಕುನುಗ್ಗಲು ಇಲ್ಲಿ ಇಲ್ಲ ಎಂದಿದ್ದಾರೆ. ಕೇರಳದಲ್ಲಿ ಕೊರೋನಾ ಸೋಂಕಿತರ ಸಂಖ್ಯೆ ಹೆಚ್ಚಳವಾಗುತ್ತಿದ್ದರೂ ಗುಂಡ್ಲುಪೇಟೆ ಅಂತಾರಾಜ್ಯ ಗಡಿಭಾಗಗಳಲ್ಲಿ ಚಾಮರಾಜನಗರ ಜಿಲ್ಲಾಡಳಿತ ಯಾವುದೇ ಸೂಕ್ತ ಕ್ರಮ ಕೈಗೊಳ್ಳದೆ ಕೈಕಟ್ಟಿ ಕುಳಿತಿರುವುದು ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾಗಿದೆ. ಕೇರಳದಲ್ಲಿ ಕೊರೋನಾ ರೂಪಾಂತರಿ ತಲೆ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಿದೆಯಾದರೂ ಸಹ ಎರಡು ಅಂತಾರಾಜ್ಯ ಗಡಿಗಳಾದ ಮೂಲೆಹೊಳೆ ಮತ್ತು ಕೆಕ್ಕನಹಳ್ಳ ಚೆಕ್ಪೋಸ್ಟ್ಗಳಲ್ಲಿ ಆರೋಗ್ಯ ಇಲಾಖೆ ಯಾವುದೇ ಮುಂಜಾಗ್ರತಾ ಕ್ರಮ ಕೈಗೊಳ್ಳದೆ ಸುಮ್ಮನಾಗಿದೆ. ಸರ್ಕಾರ ಈಗಾಗಲೇ ಕೊರೋನಾ ತಡೆಗಟ್ಟಲು ಸಕಲ ಸಿದ್ಧತೆ ಮಾಡಿಕೊಳ್ಳಲಾಗ್ತಿದೆ ಎಂದು ಹೇಳಿಕೆ ನೀಡಿದ್ರೂ ಸಹ ಚಾಮರಾಜನಗರ ಜಿಲ್ಲಾಡಳಿತ ಮಾತ್ರ ಮೌನಕ್ಕೆ ಶರಣಾಗಿರುವುದು ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾಗಿದೆ. ಗುಂಡ್ಲುಪೇಟೆಯು ತಮಿಳುನಾಡು ಮತ್ತು ಕೇರಳ ಎರಡು ರಾಜ್ಯಗಳ ಗಡಿಗಳನ್ನು ಹಂಚಿಕೊಂಡಿದೆ. ಈಗಾಗಲೇ ಶಬರಿಮಲೆ ಅಯ್ಯಪ್ಪನ ದರ್ಶನಕ್ಕೆ ಲಕ್ಷಾಂತರ ಮಂದಿ ಭಕ್ತರು ತೆರಳಿ ವಾಪಸ್ ಮರಳುತ್ತಿದ್ದಾರೆ. ಇಂತಹ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಗಡಿಯಲ್ಲಿ ತಪಾಸಣೆ ನಡೆಸದೆ ಮುಕ್ತ ಅವಕಾಶ ಮಾಡಿಕೊಡ್ತಿರೋದು ಆತಂಕಕ್ಕೆ ಕಾರಣವಾಗಿದ್ದು, ಶೀಘ್ರದಲ್ಲೇ ಗಡಿಯಲ್ಲಿ ತಪಾಸಣಾ ಕೇಂದ್ರವನ್ನು ತೆರೆಯುವಂತೆ ಸಾರ್ವಜನಿಕರು ಆಗ್ರಹಿಸಿದ್ದಾರೆ. ಇವಿಷ್ಟು ಇವತ್ತಿನ ಸುದ್ದಿ. ಇನ್ನಷ್ಟು ಮಾಹಿತಿಗಳಿಗಾಗಿ ವೀಕ್ಷಿಸಿ ನ್ಯೂಸ್‌ಕನ್ನಡ. ಧನ್ಯವಾದಗಳು.